ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಅಮೆರಿಕಾದಲ್ಲಿರುವ ಮತ್ತೊಂದು ಹೆಸರಾಂತ ಪ್ರವಾಸಿ ತಾಣವಾದ Hershey's ಚಾಕ್ಲೇಟ್ ವರ್ಲ್ಡ್ ಅನ್ನು ತೋರಿಸ್ತಾ ಇದ್ದೇನೆ. ವೀಕ್ಷಕರೇ, 2024ರ ಮಾರ್ಚ್ ತಿಂಗಳಿನ ಒಂದು ದಿನ ನಾನು ಮತ್ತು ನನ್ನ ಸಹೋದ್ಯೋಗಿಗಳು ಅಮೆರಿಕಕ್ಕೆ ಬಂದೆವು. ಅವತ್ತು ಸಂಜೆ ನಾವೆಲ್ಲ ಚಾಕ್ಲೇಟ್ ಫ್ಯಾಕ್ಟರಿಗೆ ಹೋದಾಗ ಅಲ್ಲಿನ ಪಾರ್ಕಿಂಗ್ ಏರಿಯಾದಲ್ಲಿ ನಿಂತಿದ್ದ ಕಾರ್ಗಳ ಸಂಖ್ಯೆ ನೋಡಿ ಈ hershey ಫ್ಯಾಕ್ಟರಿ ಸಿಕ್ಕಾಬಟ್ಟೆ ದೊಡ್ಡ ಫ್ಯಾಕ್ಟರಿ ಇರಬೇಕು ಅಂತ ಅನ್ನಿಸ್ತು. ನಾವು ನಿಧಾನಕ್ಕೆ ಬಿಲ್ಡಿಂಗಿನ ಒಳಗೆ ಹೋಗಿ ನೋಡಿದ್ರೆ ಇಡೀ ಬಿಲ್ಡಿಂಗಿನ ತುಂಬೆಲ್ಲ ಬರೀ ಚಾಕ್ಲೇಟ್ಗಳನ್ನೇ ತುಂಬಿದ್ರು. ಆ ಬಿಲ್ಡಿಂಗ್ ಏನ್ ಸಣ್ಣ ಬಿಲ್ಡಿಂಗ್ ಇರಲಿಲ್ಲ, ಹೆಚ್ಚು ಕಮ್ಮಿ ನಮ್ಮೂರಲ್ಲಿರೋ ಸೂಪರ್ ಮಾರ್ಕೆಟ್ಗಿಂತನೂ ದೊಡ್ಡದಿತ್ತು. ವೀಕ್ಷಕರೇ, ಈ Hershey's chocolate world United States of ಅಮೆರಿಕಾದ ಪೆನ್ಸಿಲ್ವೇನಿಯಾ ರಾಜ್ಯದ ಹ್ಯಾರಿಸ್ಬರ್ಗ್ನಲ್ಲಿದೆ. ಈ hershey chocolate ಕಂಪನಿ ಅಮೆರಿಕಾದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿರೋ ಕಂಪನಿ. ಅಲ್ಲಿ ಈ ಕಂಪನಿಯ ಚಾಕ್ಲೇಟ್ಗಳಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ನೀವು ಈ ಬಿಲ್ಡಿಂಗ್ನಲ್ಲಿರೋ ಜನ ನೋಡಿದ್ರೆ ಈ ಕಂಪನಿ ಚಾಕ್ಲೇಟ್ಸು ಎಷ್ಟು ಫೇಮಸ್ಸು ಅಂತ ಗೊತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂದಹಾಗೆ ಈ ಫ್ಯಾಕ್ಟರಿಯ ವಿಶೇಷ ಏನಪ್ಪಾ ಅಂದ್ರೆ, ನೀವಿಲ್ಲಿ ಬರೀ ಚಾಕ್ಲೇಟ್ಗಳನ್ನು ಪರ್ಚೇಸ್ ಮಾಡೋಕಷ್ಟೇ ಅಲ್ಲ, ಆ ಚಾಕ್ಲೇಟ್ಗಳನ್ನ ಹೇಗೆ ತಯಾರು ಮಾಡಲಾಗುತ್ತೆ ಅಂತ ಕೂಡ ನೋಡ್ಬೋದು. ಇಲ್ಲಿ ಈ ಚಾಕ್ಲೇಟ್ಸ್ಗಳನ್ನು ಹೇಗೆ ತಯಾರು ಮಾಡಲಾಗುತ್ತೆ ಅಂತ ನಿಮ್ಗೆಲ್ಲ ತೋರ್ಸೋಕೆ ಅಂತಾನೆ ಒಂದು ದೊಡ್ಡ ಪ್ರದರ್ಶನ ಕೇಂದ್ರವನ್ನೇ ಕಟ್ಟಲಾಗಿದೆ. ಈ ಪ್ರದರ್ಶನ ಕೇಂದ್ರವನ್ನು Hershey's ಚಾಕ್ಲೇಟ್ ಟೂರ್ ಅಂತ ಕರೀತಾರೆ. ಅಂದ ಹಾಗೆ ಈ ಚಾಕ್ಲೇಟ್ ಮಾಡೋದನ್ನು ನೋಡೋಕೆ ಅಂತಾನೆ ಎಷ್ಟೋ ಜನ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ ಅಂದ್ರೆ ನಂಬೋದೇ ಕಷ್ಟ ಆಗುತ್ತೆ. ಆದ್ರೆ ನಿಜವಾಗ್ಲೂ ಜನ ಇಲ್ಲಿಗೆ ಚಾಕ್ಲೇಟ್ ಟೂರ್ ನೋಡ್ಲಿಕ್ಕೆ ಅಂತಾನೆ ಬರ್ತಾರೆ ಅನ್ನೋದು ಮಾತ್ರ ಸತ್ಯ. ನಾನು ಮೊದ್ಲು ಇದನ್ನ ನೋಡೋಕೆ ಬರೀ ಮಕ್ಕಳಷ್ಟೇ ಬರ್ತಾರೇನೋ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ಮಕ್ಕಳಿಗಿಂತ ಜಾಸ್ತಿ ದೊಡ್ಡವರೇ ಇದ್ರು.
ಈ ಚಾಕ್ಲೇಟ್ ಟೂರ್ ಅಂದ್ರೆ ಸುಮ್ಮನೆ ಒಂದ್ ಕಡೆ ನಿಂತ್ಕೊಂಡು ಚಾಕ್ಲೇಟ್ನ ಹೇಗೆ ಮಾಡ್ತಾರೆ ಅಂತ ಒಂದು ಟಿವಿಲ್ ನೋಡೋದು ಅನ್ಕೋಬೇಡಿ. ಇಲ್ಲಿ ಚಾಕ್ಲೇಟ್ಸ್ನ ಹೇಗೆ ತಯಾರು ಮಾಡ್ತಾರೆ ಅಂತ ತೋರ್ಸೋಕೆ ನಾನು ಮೊದಲೇ ಹೇಳಿದಾಗೆ ಒಂದು ದೊಡ್ಡ ಬಿಲ್ಡಿಂಗ್ ಅನ್ನೇ ಕಟ್ಟಲಾಗಿದೆ. ನಮ್ಮನ್ನೆಲ್ಲ ಒಂದು ಮಿನಿ ಟ್ರೈನ್ ನಂತಹ ಗಾಡಿಯಲ್ಲಿ ಕೂರಿಸ್ಕೊಂಡು ಆ ಇಡೀ ಬಿಲ್ಡಿಂಗ್ ಅನ್ನು ಒಂದು ರೌಂಡ್ ಹೊಡಿಸ್ತಾರೆ. ಆ ಮಿನಿ ಟ್ರೈನ್ ನಲ್ಲಿ ಕೂತಿರುವಾಗ ನಮ್ಮ ಸುತ್ತಲೂ ಚಾಕ್ಲೇಟ್ಸ್ ಗಳನ್ನ ಹೇಗೆ ತಯಾರು ಮಾಡ್ಲಾಗುತ್ತೆ ಅನ್ನೋದನ್ನ ತೋರಿಸ್ತಾ ಇರ್ತಾರೆ. ಇದು ಒಂಥರ ಸಿನಿಮಾ ಥಿಯೇಟರ್ ತರನೇ ಇರುತ್ತೆ. ಆದ್ರೆ ಸಿನಿಮಾ ಥಿಯೇಟರ್ ಅಲ್ಲಿ ನಾವ್ ಒಂದ್ ಕಡೆ ಕೂತ್ಕೊಂಡಿರ್ತೀವಿ, ಸಿನಿಮಾ ಓಡ್ತಾ ಇರುತ್ತೆ. ಇಲ್ಲಿ ಸಿನಿಮಾ ಒಂದ್ ಕಡೆ ಇದೆ, ಬಟ್ ನಾವ್ ಓಡಾಡ್ತಾ ಇರ್ತೀವಿ. ನಾವೆಲ್ಲ ಲೈನ್ ನಲ್ಲಿ ನಿಂತ್ಕೊಂಡು ಸುಮಾರು ಹೊತ್ತು ಕಾದ ನಂತರ ನಮ್ಗೆ ಆ ಸಣ್ಣ ಟ್ರೈನ್ ನಲ್ಲಿ ಕೂತ್ಕೊಳ್ಳೋ ಸರ್ದಿ ಬಂತು. ಹಾಗಿದ್ರೆ ಬನ್ನಿ, ಇಲ್ಲಿ ಚಾಕ್ಲೇಟ್ಸ್ ಗಳನ್ನ ಹೇಗೆ ತಯಾರು ಮಾಡ್ತಾರೆ ಅಂತ ನಿಮ್ಗೆಲ್ಲ ತೋರಿಸ್ತೇನೆ.
Hey everyone, welcome aboard the Hershey's Chocolate Factory Tour. For your safety, please remain seated with your hands and feet inside the...
It's the milk we make that's at the heart. Sweet inspiration from the very start. And you can taste the love all over the world. Got that feel-good feeling every day. We're making chocolate the Hershey way. And you can taste the love all over the world. Taste the love. Taste the love. Taste the love.
Have fun at the factory, everybody!
It's the milk we make that's at the heart. Sweet inspiration from the very start. Taste the love.
Hi, my name is Alex. I'm the quality supervisor here at the Hershey Chocolate Factory. I was asked to be your guide today, and I can't wait to show you around. Everyone ready? Let's go. It all starts with cocoa beans, which are harvested and shipped to us from tropical regions around the world. We send the cocoa beans through large cleaning machines that screen and thoroughly remove unwanted parts like pulp and bits of cacao pod. Our cocoa experts carefully select, sort, and combine beans from various countries in precise amounts to achieve that unique and consistent Hershey's flavor.
Hershey. The grinding turns cocoa nibs into a smooth, dark liquid used to make milk and dark chocolate. Hey everyone! Below me are milling machines which grind cocoa nibs into unsweetened chocolate. Cocoa nibs have been ground down like this for thousands of years. Milling machines generate lots of heat through intense pressure and friction. The grinding turns cocoa nibs into the smooth, dark liquid used to make milk and dark chocolate.
Our pressing machines squeeze the unsweetened chocolate into discs of cocoa powder known as Hershey's Cocoa. Pressing also produces cocoa butter, which we use later on in the process.
Hey everyone! Below me are milling machines which grind cocoa nibs into unsweetened chocolate. Cocoa nibs have been ground down like this for thousands of years.
Every day, shining tanker trucks pick up milk from local farms and line up outside our factory for delivery. Hershey is one of the only companies in the world that uses fresh milk to make milk chocolate. Fresh milk is part of what gives Hershey's milk chocolate its delicious and distinctive taste. Part of my job is to make sure all of that milk meets our high-quality standards. Once it passes testing, we mix sugar into the milk using large batching tanks. We pasteurize and condense the sweetened milk and then blend in the perfect amount of unsweetened chocolate. This is where the art of chocolate making all comes together. As the mixture cooks, it begins to form delicious little pieces that we call chocolate crumbs.
Isn't it amazing how a little sugar and cacao become perfection just by adding milk?
Hershey's
It takes 1, 2, 3, real simple things. Stir and your imagination. Taste the love all over the world.
We dry the chocolate crumb into a coarse powder. Then we mix in the cocoa butter we pressed out earlier and add a dash of vanilla. This brings out the chocolate's rich taste and creamy texture. And of course, that wonderful smell. We feed the chocolate crumb through steel rollers that grind and refine the chocolate until it reaches a smooth, uniform consistency. Here's our friend Kiss to explain the next step in the process.
Hi, everybody. These conching machines use big granite rollers to smooth and transform refined crumb into milk chocolate. The conching process mixes and heats the chocolate, developing the rich flavor and color. Heavy rollers smooth out the refined crumb until it reaches the silky liquid texture of milk chocolate. Bye for now.
After conching, we temper the milk chocolate, heating and cooling it to just the right texture and consistency. During tempering, we can mix in other ingredients such as roasted California almonds. Next, we pour the milk chocolate into molds and send them on a bumpy conveyor ride. Then we send the molds through cooling tunnels that solidify the chocolate. All of that fresh, delicious Hershey's chocolate goodness is finally ready to be packaged.
Like Hershey's Milk Chocolate in a special dark box.
Hey, don't forget about Reese's Peanut Butter Cups, my personal favorite.
Everyone has a favorite. Mine are Hershey's Kisses chocolate.
Aw, thanks, Alex. That's so sweet.
It looks like our packages are ready to go, and I better get going too. It's been a privilege being your guide today. Remember that wherever you go, you're never far from a piece of Hershey's happiness. So be sure to share that goodness with the ones you love. Thank you, everyone. Bye.
ನೋಡಿದ್ರಲ್ಲ, ಇದನ್ನೇ Hershey's chocolate tour ಅನ್ನೋದು. ಅಂದ ಹಾಗೆ ನಾವೆಲ್ಲ ಚಾಕ್ಲೇಟ್ ಟೂರ್ ಮಾಡ್ತಾ ಇರುವಾಗ ಅಲ್ಲೆಲ್ಲ ಕ್ಯಾಮ್ರಾ ಇಟ್ಟು ನಮ್ಮ ಫೋಟೋಗಳನ್ನ ತೆಗೆಯಲಾಗುತ್ತೆ. ನೀವು ಚಾಕ್ಲೇಟ್ ಟೂರ್ ಮುಗಿಸ್ಕೊಂಡು ಬರೋ ದಾರಿಯಲ್ಲಿ ಈ ಫೋಟೋಗಳನ್ನ ದೊಡ್ಡ ಟಿವಿಯಲ್ಲಿ ತೋರಿಸ್ತಾರೆ. ನಿಮ್ಗೇನಾದ್ರೂ ಆ ಫೋಟೋ ಬೇಕು ಅಂದ್ರೆ ಹಣ ಕೊಟ್ಟು ಆ ಫೋಟೋಗಳನ್ನ ಅಲ್ಲೇ ಪ್ರಿಂಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಚಾಕ್ಲೇಟ್ ಟೂರ್ ಅನ್ನ ಮುಗಿಸ್ಕೊಂಡು ವಾಪಸ್ ಬಂದ ನಂತರ ಸ್ವಲ್ಪ ಹೊತ್ತು ನಾವೆಲ್ಲ ಆ ಬಿಲ್ಡಿಂಗ್ ನಲ್ಲಿ ಏನೇನಿದೆ ಅಂತ ಒಂದು ರೌಂಡ್ ಹಾಕೊಂಡು ಬಂದ್ವಿ. ಅಲ್ಲಿ hershey ಕಂಪನಿಯ ಎಲ್ಲಾ ರೀತಿಯ ಚಾಕ್ಲೇಟ್ಗಳನ್ನು ಪ್ರದರ್ಶನ ಮಾಡಲಾಗಿತ್ತು. ಅವನ್ನೆಲ್ಲ ನೋಡ್ಕೊಂಡು ವಾಪಸ್ ಬಂದಾಗ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದ ಡಾಕ್ಟರ್ ಸಾಯಿರಾಮ್ ಮತ್ತವರ ಪತ್ನಿ ಡಾಕ್ಟರ್ ಶೋಭಾ ಅವರು ಇಲ್ಲಿ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅಮೇರಿಕಾದಲ್ಲಿ ಮಾರ್ಚ್ ತಿಂಗಳು ಅಂದ್ರೆ ಸಿಕ್ಕಾಬಟ್ಟೆ ಚಳಿ ಇರುತ್ತೆ. ಅದ್ರಲ್ಲೂ ಅವತ್ತು ಮಳೆ ಬೇರೆ ಬರ್ತಾ ಇದ್ದದ್ರಿಂದ ನಾವೆಲ್ಲ ಸ್ವೆಟರು, ಟೋಪಿ, ಮಂಕಿ ಕ್ಯಾಪ್ ಹಾಕೊಂಡು ರೆಡಿಯಾಗಿ ಬಂದಿದ್ವಿ. ಆದ್ರೂ ಕೂಡ ಅಮೇರಿಕಾದಲ್ಲಿ ಒಂದ್ಸತಿ ಐಸ್ ಕ್ರೀಮ್ ತಿಂದು ನೋಡೇ ಬಿಡೋಣ ಅಂತ ನಾವೆಲ್ಲರೂ ಒಂದೊಂದು ಐಸ್ ಕ್ರೀಮ್ ಅನ್ನ ಆರ್ಡರ್ ಮಾಡಿದ್ವಿ.
ನಾವೆಲ್ಲೋ ಐಸ್ ಕ್ರೀಮ್ ಅಂದ್ರೆ ಒಂದು ಸಣ್ಣ ಬೌಲಲ್ಲಿ ಕೊಡ್ತಾರೇನೋ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ನೋಡಿದ್ರೆ ಒಂದು ದೊಡ್ಡ ಬೌಲಲ್ಲಿ ಮೂರು ಮೂರು ದೊಡ್ಡ ಸ್ಕೂಪ್ಗಳನ್ನ ಹಾಕಿ ಕೊಟ್ರು. ಅದರ ಮೇಲೆ ಏನೇನೋ ಕ್ರೀಮು ಸಿರಪ್ಪು ಹಾಕಿ ಆ ಐಸ್ ಕ್ರೀಮ್ ಅನ್ನೋದು ಒಂದು ದೊಡ್ಡ ಗುಡ್ಡ ತರನೇ ಆಗೋಯ್ತು. ಐಸ್ ಕ್ರೀಮ್ ಮಾತ್ರ ಸೂಪರ್ ಆಗಿತ್ತು. ಆದ್ರೆ ಅದನ್ನ ತಿಂದು ಮುಗಿಸೋ ಅಷ್ಟೊತ್ತಿಗೆ ನಮ್ಗೆಲ್ಲ ರಾತ್ರಿ ಊಟ ಮಾಡ್ಬೇಕಾದ ಅವಶ್ಯಕತೆನೆ ಹೊರಟೋಯ್ತು. ಅದನ್ನ ತಿಂದು ಮುಗಿಸೋಕೆ ನಂಗೆ ಪೂರ್ತಿ 40 ನಿಮಿಷ ಬೇಕಾಯ್ತು. ಅಂದಹಾಗೆ ಅಮೆರಿಕಾದಿಂದ ವಾಪಸ್ ಬರೋ ಬಹಳಷ್ಟು ಭಾರತೀಯರು ಇದೇ hershey's ಚಾಕ್ಲೇಟ್ಗಳನ್ನೇ ಎಲ್ಲರಿಗೂ ತರೋದು. ಹಾಗಾಗಿ ನಾವು ಕೂಡ ಅಮೆರಿಕಾದಿಂದ ಭಾರತಕ್ಕೆ ವಾಪಸ್ ಬರುವ ಹಿಂದಿನ ದಿನ ಮತ್ತೆ ಇದೇ ಫ್ಯಾಕ್ಟರಿಗೆ ಬಂದು ಎಲ್ಲಾ ಚಾಕ್ಲೇಟ್ಗಳನ್ನು ಪರ್ಚೇಸ್ ಮಾಡಿದ್ವಿ. ಈ ಚಾಕ್ಲೇಟ್ಗಳು ಭಾರತದಲ್ಲಿ ಸಿಗಲ್ವಾ ಅಂತ ನೀವೇನಾದ್ರೂ ಕೇಳಿದ್ರೆ ಅದು ಖಂಡಿತ ಸಿಗುತ್ತೆ. ನೀವು ಈ ಚಾಕ್ಲೇಟ್ಗಳನ್ನ ಬೇಕಾದಷ್ಟು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ನೋಡ್ಬೋದು. ಈಗೀಗಂತೂ ಅಮೆಜಾನ್ ಮತ್ತೆ ಫ್ಲಿಪ್ಕಾರ್ಟ್ಗಳಲ್ಲೂ ಕೂಡ ಈ ಚಾಕ್ಲೇಟ್ಸ್ಗಳು ಮಾರಾಟಕ್ಕಿವೆ. ಪ್ರಿಯ ವೀಕ್ಷಕರೇ, ಇದು ನನ್ನ hershey's ಚಾಕ್ಲೇಟ್ ಫ್ಯಾಕ್ಟರಿಯ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.